ಒಂದು ದಿನ ಗೌತಮ ಬುದ್ಧ ತಮ್ಮ ಶಿಷ್ಯರೊಂದಿಗೆ ಹಳ್ಳಿಯ ಕಡೆ ಹೋಗುತ್ತಿದ್ದರು. ಮಧ್ಯಾಹ್ನ ಬಿಸಿಲು ಹೆಚ್ಚಾಗಿತ್ತು. ಬುದ್ಧರು ಒಂದು ಮರದ ನೆರಳಿನಲ್ಲಿ ಕುಳಿತು ವಿಶ್ರಾಂತಿ ಪಡೆದರು. ಆಗ ಹಳ್ಳಿಯ ಯುವಕನೊಬ್ಬ ಬಂದು ಬುದ್ಧರ ಮೇಲೆ ಕೋಪದಿಂದ ಕೂಗತೊಡಗಿದ. ನೀವು ಯಾರು? ಏಕೆ ಜನರನ್ನು ತಪ್ಪು ದಾರಿಯಲ್ಲಿ ಕರೆದೊಯ್ಯುತ್ತಿದ್ದೀಯಾ? ಯಾರಿಗೂ ಕೆಲಸ ಮಾಡಲು ಬಿಡದೆ ಧರ್ಮಬೋಧನೆ ಹೇಳುತ್ತೀಯಾ ಎಂದು ಅವನು ನಿಂದಿಸಿದ. ಶಿಷ್ಯರು ಕೋಪದಿಂದ ಎದ್ದು ನಿಂತರು. ಗುರುದೇವ, ಈತನಿಗೆ ಪಾಠ ಕಲಿಸೋಣ ಎಂದರು. ಆದರೆ ಬುದ್ಧರು ಶಾಂತವಾಗಿ ನಗುತ್ತಾ ಹೇಳಿದರು, ಅವನಿಗೆ ತನ್ನ ಕೋಪ ಕೊಡುವ ಹಕ್ಕು ಇದೆ. ಆದರೆ ನಾವು ಅದನ್ನು ಸ್ವೀಕರಿಸಬೇಕೆಂಬ ಹಕ್ಕು ನಮಗಿಲ್ಲ. ಶಿಷ್ಯರು ಆಶ್ಚರ್ಯದಿಂದ ನೋಡಿದರು. ಬುದ್ಧರು ನಿಧಾನವಾಗಿ ಯುವಕನ ಕಡೆ ನೋಡುತ್ತಾ ಹೇಳಿದರು, ನೀನು ನನಗೆ ನಿಂದನೆ ಕೊಟ್ಟೆ, ಆದರೆ ನಾನು ಅದನ್ನು ಸ್ವೀಕರಿಸದಿದ್ದರೆ ಅದು ಯಾರ ಬಳಿಯೇ ಉಳಿಯುತ್ತದೆ? ಯುವಕ ಅಚ್ಚರಿಯಿಂದ ಕೇಳಿದ, ನಿಮ್ಮ ಬಳಿ ಉಳಿಯುವುದಿಲ್ಲ. ಅಂದರೆ ಅದು ನಮ್ಮ ಬಳಿಯೇ ಉಳಿಯುತ್ತದೆ. ಬುದ್ಧರು ನಗುತ್ತಾ ಹೇಳಿದರು, ಹೌದು, ಕೋಪವು ಉಡುಗೊರೆಯಂತೆಯೇ. ಯಾರಾದರೂ ಕೊಟ್ಟರೆ ನಾವು ಸ್ವೀಕರಿಸದಿದ್ದರೆ ಅದು ಅವರ ಬಳಿಯೇ ಉಳಿಯುತ್ತದೆ. ಆದ್ದರಿಂದ ಕೋಪ ಮತ್ತು ದ್ವೇಷವನ್ನು ಹಂಚಬೇಡ. ಜ್ಞಾನದಿಂದ ಜೀವನ ನೋಡಿದರೆ ಯಾವ ಕೆಡುಕೂ ನಿನ್ನನ್ನು ತಟ್ಟದು. ಆ ಮಾತು ಯುವಕನ ಮನಸ್ಸಿನಲ್ಲಿ ಮಿಂಚಂತಾಯಿತು. ಆತ ಬುದ್ಧರ ಪಾದಗಳಲ್ಲಿ ಬಿದ್ದು ಕಣ್ಣೀರಿಟ್ಟ. ಗುರುದೇವ, ಕ್ಷಮಿಸಿ, ನಿಮ್ಮ ಮಾತು ನನ್ನ ಮನಸ್ಸನ್ನು ಬೆಳಗಿಸಿದೆ. ಬುದ್ಧರು ಹೇಳಿದರು, ಜ್ಞಾನವಿರುವವನಿಗೆ ಕತ್ತಲೆ ಎಂಬುದು ಇಲ್ಲ. ಕೋಪ, ಅಜ್ಞಾನ, ಹಗೆ ಇವು ಕತ್ತಲೆಯಂತೆ. ಆದರೆ ಮನಸ್ಸಿನಲ್ಲಿ ಜ್ಞಾನ ಬೆಳಗಿದಾಗ ಎಲ್ಲ ಕತ್ತಲೆಯೂ ಮಾಯವಾಗುತ್ತದೆ. ಅಂದಿನಿಂದ ಯುವಕ ಬುದ್ಧನ ಶಿಷ್ಯನಾದ. ಆತ ತನ್ನ ಹಳ್ಳಿಯವರಿಗೂ ಬೋಧನೆ ಕೊಡತೊಡಗಿದ. ಜನರು ಅವನಿಂದ ಶಾಂತಿಯನ್ನು ಕಲಿಸಿದರು. ಕಾಲ ಕಳೆದರೂ ಆ ಪಾಠ ಅನೇಕ ಜನರ ಹೃದಯದಲ್ಲಿ ಉಳಿಯಿತು. ಜ್ಞಾನದ ಬೆಳಕಿರುವವರಿಗೆ ಕೆಡುಕಾಗುವುದಿಲ್ಲ. ಬುದ್ಧನ ಜೀವನವೂ ಅದಕ್ಕೆ ಸಾಕ್ಷಿ. ತಾನು ರಾಜಕುಮಾರನಾಗಿದ್ದರೂ ಆತನಿಗೆ ಅಧಿಕಾರ, ಐಶ್ವರ್ಯ, ಸೌಂದರ್ಯ ಎಲ್ಲವೂ ಇದ್ದರು. ಆದರೆ ಆತ ಅರಿತುಕೊಂಡವನು, ಈ ಲೋಕದ ಸುಖ ತಾತ್ಕಾಲಿಕ, ನಿಜವಾದ ಶಾಂತಿ ಜ್ಞಾನದಲ್ಲಿದೆ. ಆ ಅರಿವೇ ಅವನಿಗೆ ಜ್ಞಾನೋದಯದ ಬೆಳಕು ಕೊಟ್ಟಿತು. ಅವನ ಅಜ್ಞಾನದಿಂದ ಲಕ್ಷಾಂತರ ಜನರು ದಾರಿ ತಪ್ಪಿದ ಬದುಕಿನಿಂದ ದಾರಿ ಕಂಡರು. ಬುದ್ಧ ಎಂದರೆ ಎಚ್ಚರವಾದವನು, ಅಜ್ಞಾನದಿಂದ ಹೊರಬಂದು ಬೆಳಕನ್ನು ಕಂಡವನು. ಜ್ಞಾನವಿರುವವನು ಶಾಂತವಾಗಿರುತ್ತಾನೆ, ಅಜ್ಞಾನವಿರುವವನು ಕೋಪದಿಂದ ದಹನಗೊಂಡಿರುತ್ತಾನೆ. ಜೀವನದಲ್ಲಿ ಯಾವ ಕೆಡುಕು ಬಂದರೂ ಜ್ಞಾನದ ಬೆಳಕು ಇದ್ದರೆ ಅದು ನಾಶವಾಗುತ್ತದೆ. ಜ್ಞಾನ ಎಂದರೆ ಕೇವಲ ಪುಸ್ತಕದಲ್ಲಿರುವ ಅಕ್ಷರಗಳಲ್ಲ, ಅದು ಮನಸ್ಸಿನ ಎಚ್ಚರ, ಪ್ರಜ್ಞೆ ಮತ್ತು ಶಾಂತಿ. ಇದರಿಂದ ಬುದ್ಧನಂತೆ ನಾವು ಕೂಡ ನಮ್ಮೊಳಗಿನ ಬೆಳಕನ್ನು ಹುಡುಕಬೇಕು. ಜ್ಞಾನದಿಂದ ನಡೆಯುವವರು ಕೆಡುಕನ್ನು ಎದುರಿಸುವ ಅಗತ್ಯವಿಲ್ಲ, ಏಕೆಂದರೆ ಬೆಳಕಿನಲ್ಲಿರುವವರಿಗೆ ಕತ್ತಲು ತಟ್ಟುವುದೇ ಇಲ್ಲ.
ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Thank you for watching.